ನೀವು ನಿಮ್ಮ ಹೆತ್ತವರನ್ನು ಪ್ರೀತಿಸುತ್ತಿದ್ದರೆ ಆದರೆ ಚಾನಲ್ ಚಂದಾದಾರರಾಗಿ. ನೀವು ಏನು ಇಷ್ಟಪಡುತ್ತೀರಿ ಆದ್ದರಿಂದ ಜಗತ್ತಿಗೆ ಕೊಡು, ನೀವು ಪ್ರತಿಯಾಗಿ ಬಹಳಷ್ಟು ನೀವು ಒಳ್ಳೆಯದನ್ನು ಪಡೆಯುತ್ತೀರಿ. ನೀವೇ ಏನು ಮಾಡುವುದಿಲ್ಲ ಅಥವಾ ಸಾಧ್ಯವಿಲ್ಲ ಇತರರಿಗೆ ಸಲಹೆ ನೀಡಬೇಡಿ. ಯಾರು ಸ್ವತಃ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳುವುದಿಲ್ಲ ಅಂಗರಕ್ಷಕ ಅವನನ್ನು ಉಳಿಸಲು ಸಾಧ್ಯವಿಲ್ಲ. ಎಲ್ಲಾ ದುಃಖಗಳು ಈ ಜಗತ್ತಿನಲ್ಲಿ ಬೇರೂರಿದೆ ಅತಿಯಾದ ಆಕರ್ಷಣೆ. ಅಪ್ರಾಮಾಣಿಕ ವ್ಯಕ್ತಿ ಯಾರನ್ನೂ ಪ್ರಾಮಾಣಿಕ ಎಂದು ಪರಿಗಣಿಸುವುದಿಲ್ಲ, ಅವನು ಎಲ್ಲರನ್ನೂ ತನ್ನಂತೆ ಭಾವಿಸುತ್ತಾನೆ. ಅವರ ಘನತೆ ಯಾರಿಗೆ ಅರ್ಥವಾಗುವುದಿಲ್ಲ, ಇತರರು ಅವನನ್ನು ಗೌರವಿಸುವುದಿಲ್ಲ. ಮಾನವ ಪಾತ್ರವು ನಿಜ ಮತ್ತು ಸುಂದರವಾಗಿದ್ದರೆ ಅವರ ಮಾತು ಕೂಡ ಸಭ್ಯವಾಗಿದೆ. ಜಿಪುಣತನವು ಎಲ್ಲಾ ದುರ್ಗುಣಗಳ ಸಂಯೋಜನೆಯಾಗಿದೆ. ರೂಪವು ಲಗಾಮು ಯಾವುದೇ ಅನ್ಯಾಯದ ಕಡೆಗೆ ಎಳೆಯಿರಿ ಮತ್ತು ಬಿಡಿ. ಆರೋಗ್ಯಕ್ಕಿಂತ ದೊಡ್ಡ ಸಂಪತ್ತು ಮತ್ತು ಕಡಿಮೆ ತೃಪ್ತಿಗಿಂತ ಹೆಚ್ಚಿನ ಸಂತೋಷ ಬೇರೇನೂ ಇಲ್ಲ. ನಿಮ್ಮ ಶತ್ರುವಿನ ಶತ್ರುವನ್ನು ನೆನಪಿಡಿ, ನಿಮ್ಮ ಸ್ನೇಹಿತ ಮತ್ತು ನಿಮ್ಮ ಶತ್ರುಗಳ ಸ್ನೇಹಿತ ನಿಮ್ಮ ಶತ್ರು. ಸಾಮ್ರಾಜ್ಯ ಪತನವಾಯಿತು ನ್ಯಾಯವನ್ನು ದೇಶದಿಂದ ತೆಗೆದುಹಾಕಿದರೆ, ಏಕೆಂದರೆ ನೀತಿಯಲ್ಲಿ ರಾಜ್ಯವು ಸ್ಥಾಪನೆಯಾಗುತ್ತದೆ. ನೀತಿವಂತನಿಗೆ ಸ್ನೇಹಿತರ ಅಗತ್ಯವಿಲ್ಲ. ಬಡವರನ್ನು ಗೌರವಿಸಲು ಗೌರವಾನ್ವಿತ ವ್ಯಕ್ತಿಯನ್ನು ಅವಮಾನಿಸುವುದು ಅದೇ ತಪ್ಪು. ನಿಜವಲ್ಲದ್ದನ್ನು ಎಂದಿಗೂ ಹೇಳಬೇಡಿ, ಆಗ ನಿಮ್ಮ ಸತ್ಯ ಯಾರಿಗೂ ಇಲ್ಲ, ಜನರು ಅದನ್ನು ಸುಳ್ಳು ಎಂದು ಕಂಡುಕೊಳ್ಳುತ್ತಾರೆ. ಹಿರಿಯರನ್ನು ಗೌರವಿಸಿ, ಕಿರಿಯರು ನಿಮ್ಮನ್ನು ಗೌರವಿಸುತ್ತಾರೆ. ಮೊದಲು ಏನಾದರೂ ಸಂವೇದನಾಶೀಲ ಹೃದಯದಿಂದ ಅನುಭವಿಸಿ, ನಂತರ ಅವರು ಕಾಮೆಂಟ್ ಮಾಡುತ್ತಾರೆ. ಮೂರ್ಖರು ಮೊದಲು ಕಾಮೆಂಟ್ ಮಾಡುತ್ತಾರೆ, ನಂತರ ಯೋಚಿಸುತ್ತಿದ್ದೇನೆ.